ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಈ ದಿವಸ ಗರಿ ಗರಿಯಾದಂತಹ ಹೋಟೆಲ್ ಥರನೇ ರುಚಿ ಇರುವಂತಹ ಉದ್ದಿನ ವಡೆಯನ್ನು ಮನೆಯಲ್ಲಿ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಂತೆ. ತುಂಬ ರುಚಿಯಾಗಿರುತ್ತೆ. ಆಮೇಲೆ ಮನೆಯಲ್ಲಿ ಮಾಡಿಕೊಂಡ್ರೆ ಒಂದಲ್ಲ ನಾಲ್ಕೈದು ವಡೆಗಳನ್ನು ನೀವು ತಿನ್ಬೋದು. ಹಾಗೆ ಹೇಗೆ ಸುಲಭವಾಗಿ ಮಾಡ್ಕೋಬೇಕು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನಾನು ಉದ್ದಿನ ಬೇಳೆಯನ್ನು ನೆನೆ ಹಾಕಿದ್ದೀನಿ. ನೀವು ಸಂಜೆ ಮಾಡ್ಕೊಳ್ಳೋದಾದರೆ ಬೆಳಗ್ಗೆ ನೆನೆಸ್ಕೊಳ್ರಿ, ಇಲ್ಲ ನಾವು ಬೆಳಗ್ಗೆ ತಿಂಡಿಗೆ ಮಾಡ್ತೀವಿ ಇಡ್ಲಿ ಜೊತೆಗೆ ಅಂತಂದರೆ ರಾತ್ರಿ ನೆನೆ ಹಾಕ್ಕೊಂಡ್ರೆ ಸಾಕು. ನೀವು ಮಲಗುವಾಗ ನೆನೆ ಹಾಕ್ಕೊಂಡು ಮಲ್ಕೊಳ್ರಿ. ನಾನಿಲ್ಲಿ ಒಂದು ಪಾವಾಗಷ್ಟು ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ. ಬೆಳಗ್ಗೆ ನೆನೆಸಿದ್ದೀನಿ, ನಾನು ಸಂಜೆ ಮಾಡ್ತಾಯಿದ್ದೀನಿ. ಈಗ ಇದನ್ನು ಒಂದು ಸ್ವಲ್ಪ ಸ್ವಲ್ಪ ಆಗಷ್ಟು, ಅಂದರೆ ಒಂದು ಅರ್ಧ ಪಾವಾಗಷ್ಟು ಅರ್ಧ ಪಾವಾಗಷ್ಟು ಎರಡು ಸಲ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೀರೆಲ್ಲ ಹಾಕಬಾರ್ದು ಫಸ್ಟ್ಗೆ, ಮೊದಲು ಒಂದು ಸಲ ಗ್ರೈಂಡ್ ಮಾಡ್ಕೊಂಡು ಬಿಡೋಣ. ಆಮೇಲೆ ತುಂಬ ಗಟ್ಟಿ ಅನ್ನಿಸ್ತು, ತಿರುಗ್ತಾ ಇಲ್ಲ ಅಂತಂದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಷ್ಟೇ. ತುಂಬ ನೀರು ಹಾಕ್ಕೊಂಡು ಹಿಟ್ಟನ್ನು ನೀರಾಗಿ ಮಾಡ್ಕೋಬಾರ್ದು. ನೋಡಿರಿ, ಇಷ್ಟು ಗಟ್ಟಿ ಇರಬೇಕು ಹಿಟ್ಟು, ಅವಾಗೇ ನಮಗೆ ವಡೆ ಹಾಕೋದಕ್ಕೆ ಬರೋದು. ಅದಕ್ಕೋಸ್ಕರ ನೀರನ್ನು ಸೇರಿಸ್ಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ಬೇಕು ಅಂದರೆ ಸೇರಿಸ್ಕೊಳ್ರಿ. ಈಗ ನೋಡಿರಿ, ನಾನು ಎರಡು ಸಲ ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ ಹಿಟ್ಟನ್ನು. ಇದಕ್ಕೆ ಒಂದು ಚಮಚ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಕರಿಬೇವಿನ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಈ ಥರ ಕಾ ಕೊಬ್ಬರಿಯನ್ನು ಸಣ್ಣದಾಗಿ ತುಂಡು ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಣ್ಣದಾಗಿ ಕಟ್ ಮಾಡಿರುವ ಶುಂಠಿ, ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರುವಂಥ ಹಸಿಮೆಣಸಿನ್ಕಾಯಿ, ಇದಿಷ್ಟನ್ನು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಬೇಕಾದರೆ ಕಾಳು ಮೆಣಸನ್ನು ಕುಟ್ಟಿ ತರಿ ತರಿಯಾಗಿ ಮಾಡಿ ಹಾಕೋಬೋದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ನಾನು. ಮತ್ತು ಎರಡು ಚಮಚ ಆಗಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಒಳ್ಳೆ ಕ್ರಿಸ್ಪ್ನೆಸ್ ಬರುತ್ತೆ, ಕಲರು ತುಂಬ ಚೆನ್ನಾಗಿ ಬರುತ್ತೆ, ಗರ್ಗರಿಯಾಗಿ ವಡೆಗಳು ಬರ್ತವೆ. ನೀವು ಬೇಕಾದರೆ ಒಂದು ಅರ್ಧ ಚಮಚ ಆಗಷ್ಟು ಸೋಡಾ ಪುಡಿಯನ್ನು ಬೆರೆಸ್ಕೋಬೋದು. ನಾನು ಇಲ್ಲೇನು ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಕಾಯಿ ಪೀಸ್ಗಳನ್ನು ಮಾಡಿ ತುಂಡುಗಳನ್ನು ಮಾಡಿ ಹಾಕೋದ್ರಿಂದ ಬಾಯಿಗೆ ಅವಾಗವಾಗ ವಡೆ ತಿನ್ನೋವಾಗ ಸಿಗ್ತಾ ಇರುತ್ತಲ್ಲ, ತುಂಬ ರುಚಿಯಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಈಗ ಚೆನ್ನಾಗಿ ಕಲಿಸ್ಬೇಕು. ಹೇಗೆ ಕಲಿಸ್ಬೇಕು ಅಂದರೆ ಚೆನ್ನಾಗಿ ಬೀಟ್ ಮಾಡಬೇಕು, ಹಿಟ್ಟು ಹಗುರ ಆಗಬೇಕು ನಿಮ್ಮ ಕೈಗೆ. ಆ ಥರ ಉದ್ದಿನ ಹಿಟ್ಟನ್ನು ಯಾವಾಗಲೂ ಕಲಿಸ್ಕೋಬೇಕು. ನಾವು ಕಡಲೆ ಹಿಟ್ಟಾದ್ರೂ ಹಾಗೆ ಕಲಿಸ್ಬೇಕು ಈ ಬೋಂಡ ಬಜ್ಜಿಗಳು ಮಾಡುವಾಗ. ಈಗ ನೋಡಿರಿ, ಹಿಟ್ಟು ರೆಡಿ ಆಗಿದೆ. ಈಗ ಎಣ್ಣೆನೂ ಕಾದಿದೆ. ಈಗ ವಡೆಗಳನ್ನು ಹಾಕ್ಕೊಂಬಿಡೋಣಂತೆ. ಮೊದಲಿಗೆ ಒಂಚೂರು ಹಾಕಿ ನೋಡೋಣ ಎಣ್ಣೆ ಕಾದಿದೆಯಾ ಅಂತ. ಹೀಗೆ ನಾವು ಯಾವುದೇ ಒಂದು ಚಪಾತಿ, ಭಕ್ರಿ, ವಡೆಗಳು ಮಾಡುವಾಗ ಒಂದು ಸ್ವಲ್ಪ ಎಣ್ಣೆಗೆ ಹಾಕಿ ಮೊದಲನೇದು ಅಂತ ತೆಗೆದುಬಿಡಬೇಕು, ಅದನ್ನು ನಾವು ತಿನ್ನಬಾರ್ದು. ಈಗ ನೋಡಿರಿ, ನಾವು ವಡೆಗಳನ್ನು ಹಾಕೊಳ್ಳೋಣಂತೆ.
ಮೊದಲಿಗೆ ಕೈಯನ್ನು ನೀರಲ್ಲಿ ಅದ್ಬಿಟ್ಟು ಚೆನ್ನಾಗಿ ಒದ್ದೆ ಮಾಡಿಕೊಂಡು ಹಿಟ್ಟನ್ನು ತಗೊಂಡು ಕೈಯಲ್ಲಿ, ಕೆಲವರು ಪೇಪರಲ್ಲಿ ತಟ್ತಾರೆ, ಕೆಲವರು ಬಟ್ಟೆ ಮೇಲೆ ಮಾಡ್ತಾರೆ. ಕೈಯಲ್ಲೇ ಮಾಡ್ಬೋದು ಸ್ನೇಹಿತರೆ, ಸುಲಭವಾಗಿ ಬರುತ್ತೆ. ಕೈ ಒದ್ದೆ ಮಾಡ್ಕೊಂಡು ಮಾಡಿಕೊಂಡು ನಾವು ಒಂದೊಂದು ವಡೆಗಳನ್ನು ಹಾಕಬೇಕಾಗುತ್ತೆ. ಹೀಗೆ ಮಧ್ಯದಲ್ಲಿ ತೂತನ್ನು ಮಾಡಿಕೊಂಡು ಹಾಕ್ಕೊಳ್ಳೋದು. ಪ್ರತಿಯೊಂದು ವಡೆ ಹಾಕುವಾಗೂ ಕೈ ಒದ್ದೆ ಮಾಡಿಕೊಂಡ್ರೆ ನಿಮಗೆ ಹಿಟ್ಟು ಕೈಗೆ ಹತ್ತೋದಿಲ್ಲ, ಸುಲಭವಾಗಿ ಎಣ್ಣೆಗೆ ಬಿಡೋದಕ್ಕೆ ಈಸಿ ಆಗುತ್ತೆ. ನೋಡಿರಿ, ಹೀಗೆ ಪ್ರತಿಯೊಂದು ವಡೆಗಳನ್ನು ಹೀಗೆ ಮಾಡ್ಕೊಳ್ಳೋಣ. ನೀವು ಯಾವ ಸೈಜಿಗೆ ಬೇಕಾದರೂ ಮಾಡ್ಕೋಬೋದು. ತುಂಬ ದೊಡ್ಡದಾಗಿ ಮಾಡ್ಕೊಳ್ಳೋದಕ್ಕಿಂತ ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡ್ರೆ ಒಂದು ನಾಲ್ಕು ನಾಲ್ಕು ವಡೆಗಳು ಹಾಗೆ ನಾವು ಕರ್ಕೋಬೋದು ಒಟ್ಟೊಟ್ಟಿಗೆ. ಇದಕ್ಕೆ ಚಟ್ನಿನೂ ತುಂಬ ಚೆನ್ನಾಗಿರುತ್ತೆ. ಶುಂಠಿ, ಪುದೀನ ಸೊಪ್ಪು ಎಲ್ಲ ಹಾಕಿ ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ನೀವು ಇಡ್ಲಿ ಸಾಂಬಾರು ಮಾಡ್ತೀವಿ ಅಂದರೆ ಸಾಂಬಾರ್ಗೂ ವಡೆ ತುಂಬ ಚೆನ್ನಾಗಿರುತ್ತೆ. ಈಗ ವಡೆ ಆದ ತಕ್ಷಣವೇ ಮೇಲ್ಗಡೆ ತೇಲ್ಕೊಂಬರುತ್ತೆ ಅದಾಗದೆ. ಹಾಗೆ ಬಂದಮೇಲೆ ನೀವು ತಿರುಗಿಸಿ ಹಾಕಬೇಕು. ಮುಂಚೆನೇ ತೆಗಿಯೋದಕ್ಕೆ ಹೋಗಬೇಡ್ರಿ. ಆಮೇಲೆ ಉರಿನೂ ಅಷ್ಟೇ ಜಾಸ್ತಿ ಇಟ್ಕೋಬೇಡ್ರಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ವಡೆಗಳನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮೇಲೇನೂ ಒಳ್ಳೆ ಗೋಲ್ಡನ್ ಕಲರ್ ಬರುತ್ತೆ, ಒಳಗಡೆನೂ ಹಿಟ್ಟೆಲ್ಲ ಚೆನ್ನಾಗಿ ಬೇಯುತ್ತೆ. ನೀವು ಜಾಸ್ತಿ ಉರಿ ಇಟ್ಕೊಂಡ್ಬಿಟ್ರೆ ಮೇಲ್ಗಡೆ ಬೇಗ ಕೆಂಪಾಗಿಬಿಡುತ್ತೆ, ಒಳಗಡೆ ಎಲ್ಲ ಹಿಟ್ಟಿಟ್ಟಾಗಿ ಹಾಗೇ ಇರುತ್ತೆ. ಅದಕ್ಕೋಸ್ಕರ ತುಂಬ ಓಪಿಗೆಯಿಂದ ನಿಧಾನವಾಗಿ ವಡೆಗಳನ್ನು ಕರ್ಕೋಬೇಕು. ಈಗ ನೋಡಿರಿ ಆಗಿದೆ. ಇನ್ನು ಸ್ವಲ್ಪ ಆಗಲಿ, ಇದು ಇನ್ನು ಸ್ವಲ್ಪ ಗೋಲ್ಡ್ ಕಲರ್ ಬರಲಿ. ಹೀಗಾಯಿತು ಅಂತಂದರೆ ಅದು ವಡೆಗಳು ಅದಾಗದೇ ಮೇಲೆ ತೇಲ್ತಾ ಇರುತ್ತೆ. ಆಮೇಲೆ ಎಣ್ಣೆನೂ ಕುದಿಯೋದು ನಿಲ್ಲುತ್ತೆ ಸ್ವಲ್ಪ, ನಿಮಗಾಗಲೇ ಗೊತ್ತಾಗುತ್ತೆ ಒಳ್ಳೆ ಪರಿಮಳ ಬರ್ತಾಯಿದೆ. ಈಗ ತೆಗೆದುಬಿಡೋಣ, ಇದಾಗಿದೆ. ಈ ಥರ ಸುಲಭವಾಗಿ ನಾವು ಮನೆಯಲ್ಲೇ ವಡೆಗಳನ್ನು ಮಾಡ್ಕೋಬೋದು ಸ್ನೇಹಿತರೆ. ಹೋಟೆಲಲ್ಲೇ ತಿನ್ನಬೇಕು ಅಂತ ಏನಿಲ್ಲ, ತುಂಬ ರುಚಿಯಾಗುತ್ತೆ. ನೀವು ಎಷ್ಟು ಬೇಕಾದ್ರೂ ತಿನ್ಬೋದು. ಎಣ್ಣೆನೂ ಶುಚಿಯಾಗಿರುತ್ತೆ, ಮನೆಯಲ್ಲಿ ಮಾಡಿದ್ದು ಆರೋಗ್ಯಕ್ಕೂ ಒಳ್ಳೆಯದು. ಈಗ ಆಗಿದೆ ಇದು. ತೆಕ್ಕೊಂಡ್ಬಿಟ್ಟು ನಾನು ಇನ್ನೊಂದು ರೌಂಡು ಹಾಕಿದ್ದೀನಿ ಇಲ್ಲಿ. ಇದಕ್ಕೇನು ಸೋಡಾ ಪುಡಿ ಏನು ಬೇಕಾಗಲ್ಲ ಸ್ನೇಹಿತರೆ. ಹಿಟ್ಟು ಚೆನ್ನಾಗಿ ನಾವು ಬೀಟ್ ಮಾಡಬೇಕು, ಆವಾಗ ಸೋಡಾ ಪುಡಿ ಬೇಕಾಗಲ್ಲ. ಇಲ್ಲ ನಮಗೆ ಒಂದು ಸ್ವಲ್ಪ ಹಾಕ್ಕೊತೀವಿ ಅಂದರೆ ಒಂದು ಅರ್ಧ ಚಮಚದಷ್ಟು ಹಾಕೋಬೋದು. ಈಗ ವಡೆಗಳು ರೆಡಿಯಾಗಿದೆ. ಬಿಸಿ ಬಿಸಿ ಉದ್ದಿನ ವಡೆ ನೋಡಿರಿ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇದೆ ಅಲ್ವಾ ನಿಮಗೆಲ್ಲನೂ. ತುಂಬ ರುಚಿಯಾಗಿದೆ, ಆಮೇಲೆ ಗರ್ಗರಿಯಾಗಿದೆ. ಇದಕ್ಕೆ ನಾನು ಹಸಿ ಶುಂಠಿ, ಪುದೀನ ಇದೆ, ಕಾಯಿ ಚಟ್ನಿ ಮಾಡಿದ್ದೀನಿ. ಇದಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವೆಲ್ಲ ಟ್ರೈ ಮಾಡಿರಿ ಸ್ನೇಹಿತರೆ. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಮತ್ತೆ ಸಿಗೋಣ. ನಮಸ್ಕಾರ.